ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವತ್ತಿನ ದಿನ ನಾನು ನಿಮ್ಮ ಜೊತೆ ರಾಯರ ಹೂವಿನ ಪ್ರಸಾದ ಇದ್ರ ಬಗ್ಗೆ ಹಂಚ್ಕೊಳ್ಬೇಕು ಕೆಲವೊಂದು ಮಾಹಿತಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಜನರಿಗೆ ರಾಯರ ಹೂವಿನ ಪ್ರಸಾದದ ಬಗ್ಗೆ ಇನ್ನೂ ಸ್ವಲ್ಪ ಕಲ್ಪನೆ ಇಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ನನಗೂ ಕೂಡ ತುಂಬ ಜನ ಕೇಳ್ತಿದ್ದಾರೆ, ಅಕ್ಕ ನಾನು ಪ್ರತಿ ಗುರುವಾರ ರಾಯರ ಪೂಜೆ ಮಾಡ್ತಿದ್ದೀನಿ, ತುಪ್ಪ ದೀಪ ಹಚ್ತಿದ್ದೀನಿ, ಹಣ್ಣು ಹಂಪಲಗಳನ್ನೆಲ್ಲ ಇಡ್ತಿದ್ದೀನಿ, ಆದರೆ ನನಗೆ ಯಾವುದೇ ರೀತಿ ರಾಯರು ಹೂವಿನ ಪ್ರಸಾದನ ಕೊಡ್ತಾ ಇಲ್ಲ. ನಾನು ಮಾಡ್ತಿರೋ ಪೂಜೆ ವಿಧಾನ ಏನಾದರೂ ತಪ್ಪಾಗಿದೆಯಾ ಅಥವಾ ನಮ್ಮಿಂದ ಏನಾದರೂ ತಪ್ಪಾಗಿದೆಯಾ ಅಂತ ತುಂಬ ಜನ ಕೇಳ್ತಿದ್ದಾರೆ. ಯಾಕೆ ರಾಯರು ನಿಮಗೆ ಹೂವಿನ ಪ್ರಸಾದ ಕೊಡಬೇಕು? ನಾನು ಕೇಳ್ತೀನಿ, ಯಾಕೆ ಕೊಡಬೇಕು ರಾಯರು? ರಾಯರು ಹೂವಿನ ಪ್ರಸಾದ ಕೊಟ್ಟರೆ ಮಾತ್ರ ನೀವು ಅವ್ರನ್ನ ಪೂಜೆ ಮಾಡ್ತೀರಾ, ಅಥವಾ ರಾಯರು ಹೂವಿನ ಪ್ರಸಾದ ಕೊಟ್ಟರೆ ಮಾತ್ರ ನೀವು ಅವ್ರನ್ನ ನಂಬ್ತೀರಾ? ಖಂಡಿತ ಇದು ನಿಮ್ಮ ತಪ್ಪು ತಿಳುವಳಿಕೆ ಅಂತ ಹೇಳ್ತೀನಿ. ಯಾಕಂದರೆ ರಾಯರನ್ನ ನೀವು ಪೂಜೆ ಮಾಡ್ತಿದ್ದೀರಾ, ರಾಯರ ಮೇಲೆ ನಿಮಗೆ ನಂಬಿಕೆ ಇದೆಯಾ, ರಾಯರ ನಾಮವನ್ನು ನೀವು ಜಪಿಸ್ತಾ ಇದ್ದೀರಾ ಅಥವಾ ರಾಯರ ಲೇಖನವನ್ನು ನೀವು ಬರಿತಾ ಇದ್ದೀರಾ ಅಂದರೆ ನಿಮಗೆ ರಾಯರು ಅಲ್ಲಿ ಒಲಿದಿದ್ದಾರೆ ಅಂತಲೇ ಅರ್ಥ. ರಾಯರು ಹೂವಿನ ಪ್ರಸಾದ ಕೊಟ್ಟರೆ ಮಾತ್ರ ನಿಮಗೆ ಒಲಿದಿದ್ದಾರೆ, ರಾಯರು ಹೂವಿನ ಪ್ರಸಾದ ಕೊಟ್ಟರೆ ಮಾತ್ರ ನಿಮ್ಮ ಪೂಜೆನ ಅವರ ನೋಡ್ತಿದ್ದಾರೆ ಅಂತ ನೀವು ಅಂದ್ಕೊಂಡಿದ್ರೆ ಅದು ತುಂಬ ತಪ್ಪು ಕಲ್ಪನೆ. ಯಾಕಂದರೆ ರಾಯರು ಹಾಗೆ ಎಲ್ಲರ ಹತ್ರನೂ ಪೂಜೆ ಮಾಡಿಸ್ಕೋರಲ್ಲ, ಎಲ್ಲರ ಮನಸ್ಸಿನಲ್ಲಿ ಕೂಡ ಅವರು ಬರುವವರಲ್ಲ. ಅವ್ರಿಗೆ ಯಾರಲ್ಲಿ ನಂಬಿಕೆ ಇದೆಯೋ, ಯಾರ ಮೇಲೆ ಪ್ರೀತಿ ಇದೆಯೋ, ಯಾರ ಮೇಲೆ ದಯೆ ಇದೆಯೋ ಅವ್ರ ಹತ್ರ ಮಾತ್ರ ಅವರು ಪೂಜೆ ಮಾಡಿಸ್ಕೋತಾರೆ, ಅವ್ರ ಮನಸ್ಸಿನಲ್ಲಿ ಮಾತ್ರ ಅವರು ನೆಲೆ ಊರ್ತಾರೆ. ನಿಮಗೆ ರಾಯರನ್ನ ಪೂಜೆ ಮಾಡಬೇಕಂತ ಯಾವಾಗ ನಿಮ್ಮ ಮನಸ್ಸಿನಲ್ಲಿ ಬಂತೋ ಅಥವಾ ರಾಯರನ್ನು ನೀವು ಯಾವಾಗ ನಂಬಿದಿರೋ ಆಗಲೇ ರಾಯರು ನಿಮಗೆ ಒಲಿದಿದ್ದಾರೆ. ಹೂವಿನ ಪ್ರಸಾದ ಬಿದ್ದರೆ ಮಾತ್ರ ರಾಯರು ನಿಮ್ಮ ಪೂಜೆಯಲ್ಲಿ ಇದ್ದಾರೆ ಅಂತ ಅಂದ್ಕೊಳ್ಬೇಡಿ. ನೀವು ಪೂಜೆ ಮಾಡಿ, ನೀವು ಪೂಜೆ ಮಾಡ್ತಿದ್ದೀರಾ, ರಾಯರು ಖಂಡಿತ ಅಲ್ಲಿ ಬಂದಿರ್ತಾರೆ, ನಿಮ್ಮ ಪೂಜೆಯನ್ನು ನೋಡ್ತಿರ್ತಾರೆ, ನಿಮ್ಮ ಮಾತುಗಳನ್ನು ಕೇಳಿಸ್ಕೊತಿರ್ತಾರೆ. ಹೂವಿನ ಪ್ರಸಾದ ರಾಯರು ಕೊಡ್ತಾರೋ ಬಿಡ್ತಾರೋ ಅದು ಯೋಚನೆ ನೀವು ಮಾಡಲೇಬೇಡಿ. ಯಾಕಂದರೆ ನಾವು ಯಾರಿಂದ ಏನಾದರೂ ನಾವು ಬಯಸ್ತಾ ಇದ್ದೇವೆ ಅಂದರೆ ಅದು ಅವರು ಪ್ರೀತಿಯಿಂದ ಕೊಡಬೇಕು. ನಾವು ಪ್ರೀತಿಯಿಂದ ಬೇಡ್ಕೋಬೇಕು, ಅವರು ಪ್ರೀತಿಯಿಂದ ಕೊಡಬೇಕು, ಒತ್ತಾಯದಿಂದ ನಾವು ಕೇಳಬಾರ್ದು. ಹಾಗೆ ರಾಯರು ಕೂಡ ನಮ್ಮ ಭಕ್ತಿಯನ್ನು ಮೆಚ್ಚಿ ಯಾವಾಗಾದರೂ ಒಂದಿಲ್ಲ ಒಂದಿನ ನಮಗೆ ಹೂವಿನ ಪ್ರಸಾದವನ್ನು ಕೊಟ್ಟೇ ಕೊಡ್ತಾರೆ. ಅಲ್ಲಿವರೆಗೂ ನಾವು ಕಾಯಬೇಕು.
ಅದನ್ನು ಬಿಟ್ಟು ರಾಯರ ಹೂವಿನ ಪ್ರಸಾದ ಕೊಡ್ತಾ ಇಲ್ಲ ಅಂತ ಅವ್ರ ಮೇಲೆ ಅಪನಂಬಿಕೆ ಇಟ್ಕೊಳ್ಬೇಡಿ. ಯಾಕಂದರೆ ನಿಮಗೆ ರಾಯರ ಮೇಲೆ ಯಾವಾಗಲೂ ಒಂದೇ ನಂಬಿಕೆ, ಒಂದೇ ಭಕ್ತಿ ಇರಬೇಕು. ನಿಮಗೆ ಒಳ್ಳೆಯದಾಗ್ತಿಲ್ಲ ಅಂದರೆ ರಾಯರು ಇಲ್ಲ ಅಂತ ಅರ್ಥ, ಒಳ್ಳೆಯದಾಗ್ತಿದ್ದಾಗ ರಾಯರು ಇದ್ದಾರೆ ಅಂತ ಅರ್ಥ. ಈ ಥರ ನಂಬಿಕೆಯನ್ನು ಇಟ್ಕೊಳ್ಬೇಡಿ. ಯಾಕಂದರೆ ಕಷ್ಟಗಳು ಎಲ್ಲರಿಗೂ ಬರುತ್ತೆ. ರಾಯರನ್ನು ಪೂಜಿಸಿದರೆ ಕಷ್ಟಗಳು ಬರಲ್ಲ ಅಂತ ಏನಿಲ್ಲ, ಕಷ್ಟಗಳು ಬರುತ್ತೆ. ಆದರೆ ಆ ಕಷ್ಟಗಳಿಗೆ ಪರಿಹಾರವಾಗಿ ರಾಯರು ನಮ್ಮ ಜೊತೆ ನಿಂತಿರ್ತಾರೆ. ಯಾರು ರಾಯರನ್ನು ಪೂಜಿಸ್ತಿದ್ದೀರೋ, ಯಾರು ರಾಯರ ಪೂಜೆಯನ್ನು ಮಾಡ್ತಿದ್ದೀರಾ, ಖಂಡಿತ ನೀವು ಪೂಜೆ ಮಾಡುವ ವೇಳೆಯಲ್ಲಿ ರಾಯರು ನಿಮ್ಮ ಪೂಜೆಯನ್ನು ನೋಡ್ತಾ ಇರ್ತಾರೆ. ರಾಯರು ನಿಮ್ಮ ಬಳಿ ಬಂದಿರ್ತಾರೆ. ನೀವು ಬೇಕಾದರೆ ಫೋಟೋವನ್ನು ಪೂಜೆ ಮಾಡುವಾಗ ನೀವು ಫೋಟೋವನ್ನು ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡಿ. ರಾಯರ ಮುಖದ ಮೇಲಿನ ನಗುವೇ ಹೇಳುತ್ತೆ ನಾನು ಇಲ್ಲಿ ಬಂದಿದ್ದೇನೆ ಅಂತ. ನೀವು ರಾಯರು ಹೂವಿನ ಪ್ರಸಾದಕ್ಕೋಸ್ಕರ ಪೂಜೆ ಮಾಡಬೇಡಿ, ರಾಯರನ್ನು ನಂಬಿ ಪೂಜೆ ಮಾಡಿ. ಖಂಡಿತ ರಾಯರು ನಿಮಗೆ ಒಲಿತಾರೆ. ಪ್ರತಿದಿನ ಪೂಜೆ ಮಾಡಿ. ನಮಗೆ ಪ್ರತಿದಿನ ಪೂಜೆ ಮಾಡಲು ಸಾಧ್ಯ ಇಲ್ಲ ಎನ್ನುವರು ಪ್ರತಿ ಗುರುವಾರ ರಾಯರ ಪೂಜೆಯನ್ನು ಮಾಡಿ. ಪ್ರತಿದಿನ ರಾಯರ ನಾಮವನ್ನು 108 ಬಾರಿ, ಆದಷ್ಟು 108 ಬಾರಿ ರಾಯರ ನಾಮವನ್ನು ಜಪಿಸಿ ಭಕ್ತಿಯಿಂದ ಪೂರ್ತಿಯಿಂದ ರಾಯರನ್ನು ಬೇಡಿಕೊಳ್ಳಿ. ಪ್ರತಿದಿನ ರಾಯರ ಲೇಖನವನ್ನು ಬರೀರಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಪ್ರತಿದಿನ ಬರೀರಿ. ಇನ್ನು ರಾಯರ ಮೂಲ ಮಂತ್ರ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದು ರಾಯರ ಮೂಲ ಮಂತ್ರವಾಗಿದೆ. ಈ ಮಂತ್ರವನ್ನು ಪ್ರತಿದಿನ ಎದ್ದ ತಕ್ಷಣ ಒಂದು ಸಾರಿ ಅಥವಾ ಮಲಗುವ ಮುಂಚೆ ಒಂದು ಸಾರಿ, ಹಾಗೆ ದೇವರ ಪೂಜೆ ಮಾಡುವಾಗ ನಿಮಗೆ ಏನಾದರೂ ಸಮಸ್ಯೆ ಇದ್ದಾಗ ಆದಷ್ಟು ಈ ಮಂತ್ರವನ್ನು ಜಪಿಸಿ ಅಂತ ಹೇಳ್ತಿದ್ದೀನಿ. ರಾಯರು ಎಲ್ಲರಿಗೂ ಹೂವಿನ ಪ್ರಸಾದ ಕೊಡ್ತಿದ್ದಾರೆ, ನನಗೆ ಕೊಡ್ತಾ ಇಲ್ಲ ಅಂತ ಯಾರು ಕೂಡ ನೋವು ಪಡುವ ಅವಶ್ಯಕತೆ ಇಲ್ಲ. ಹೌದಾ? ಯಾರು ಕೂಡ ನೋವು ಪಡಬೇಡಿ. ಯಾಕಂದರೆ ತುಂಬ ಜನ ರಾಯರ ಹೂವಿನ ಪ್ರಸಾದಕ್ಕಾಗಿ ಕಾಯ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ಹಾಗೆ ರಾಯರು ಕನಸಿನಲ್ಲಿ ಬರಬೇಕಂತ ಕೂಡ ತುಂಬ ಜನ ಅಪೇಕ್ಷೆ ಇಟ್ಕೊಂಡು ಪ್ರತಿದಿನ ರಾತ್ರಿ ಮಲಗ್ತಿದ್ದೀರಾ ಅಂತಲೂ ಗೊತ್ತು. ಹಾಗೆ ನಿಮಗೆ ಹೂವಿನ ಪ್ರಸಾದ ಸಿಗುತ್ತಿಲ್ಲ ಅಥವಾ ರಾಯರ ಕನಸಿನಲ್ಲಿ ಬಂದು ನಮಗೆ ಯಾವುದೇ ಒಂದು ಸೂಚನೆಯನ್ನು ನೀಡುತ್ತಿಲ್ಲ ಅಂತ ನೋವು ಪಡ್ತಿದ್ದೀರಾ ಅಂತ ಕೂಡ ನನಗೆ ಗೊತ್ತು. ನೀವು ಸರಿಯಾದ ರೀತಿಯಲ್ಲಿ ಪೂಜೆ ಮಾಡಿ, ರಾಯರ ಮೇಲೆ ನಂಬಿಕೆ ಇಡಿ. ರಾಯರ ಮೇಲೆ ಯಾವುದೇ ಕಾರಣಕ್ಕೂ ಅಪನಂಬಿಕೆ ಇಟ್ಕೋಬೇಡಿ. ಸಂಪೂರ್ಣವಾಗಿ ನಂಬಿ ರಾಯರನ್ನ, ಸಂಪೂರ್ಣವಾಗಿ ರಾಯರ ಪಾದವನ್ನು ಹಿಡಿಯಿರಿ. ಇವತ್ತಿಲ್ಲ ನಾಳೆ ಖಂಡಿತ ರಾಯರು ನಿಮಗೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ತಾರೆ. ನಿಮ್ಮ ಸ್ವಪ್ನದಲ್ಲೂ ಕೂಡ ಬರ್ತಾರೆ. ನಿಮ್ಮ ಜೀವನಕ್ಕೆ ಒಂದು ಅತ್ಯದ್ಭುತ ದಾರಿ ಅವರು ಆಗ್ತಾರೆ ಅಂತ ಹೇಳ್ತಿದ್ದೀನಿ.
rayaru ಯಾವಾಗ ನಿಮ್ಮ ಮನಸ್ಸಿನಲ್ಲಿ ಬಂದರು, ಯಾವಾಗ ನೀವು ಅವ್ರ ಪೂಜೆಯನ್ನು ಸ್ಟಾರ್ಟ್ ಮಾಡಿದಿರೋ ಆಗಲೇ rayaru ನಿಮಗೆ ಒಲಿದಿದ್ದಾರೆ. ಆದರೆ ಅದು ನಿಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ rayaru ಯಾರನ್ನು ಇಷ್ಟಪಡ್ತಾರೆ, ಯಾರನ್ನು ತಮ್ಮ ಭಕ್ತರನ್ನಾಗಿ ಸ್ವೀಕರಿಸ್ತಾರೋ ಅವ್ರಿಗೆ ಮಾತ್ರ ಪೂಜೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅವ್ರಿಗೆ ಮಾತ್ರ ಅವರ ಲೇಖನನ ಬರೆಯೋಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅವರನ್ನು ಮಾತ್ರ ಅವರು ಒಂದು ಸರಿಯಾದ ದಾರಿಯಲ್ಲಿ ನಡೆಸ್ತಾರೆ. ನಿಮ್ಮ ಮನಸ್ಸಿನಲ್ಲಿ ರಾಯರ ಹೆಸರನ್ನು ನೀವು ಜಪಿಸ್ತಿದ್ದೀರಾ, ನಿಮ್ಮ ಬಾಯಲ್ಲಿ ರಾಯರ ನಾಮ ಬರ್ತಾ ಇದೆ ಅಂದರೆ ಖಂಡಿತ rayaru ನಿಮಗೆ ಒಲಿದಿದ್ದಾರೆ ಅಂತಲೇ ಅರ್ಥ. ಎಲ್ಲರೂ ಸರಿಯಾಗಿ ತಿಳ್ಕೊರಿ. rayaru ಹೂವಿನ ಪ್ರಸಾದವನ್ನು ಕೊಟ್ಟರೂ ಕೊಡದಿದ್ದರೂ ಕೂಡ ರಾಯರ ಪೂಜೆಯನ್ನು ನೀವು ಮಾಡ್ತಿದ್ದೀರಾ ಅಂದಮೇಲೆ rayaru ಖಂಡಿತ ನಿಮ್ಮ ಜೊತೆಯಲ್ಲೇ ಇದ್ದಾರೆ. ನೀವು ಈ ಚಿಂತೆಯನ್ನು ಬಿಟ್ಟು ನಿಶ್ಚಿಂತೆಯಿಂದ ರಾಯರ ಸೇವೆಯನ್ನು ಮಾಡಿ. ಸಾಧ್ಯವಾದರೆ ಒಂದು ಸಲ mantralayakಕ್ಕೂ ಹೋಗಿ ರಾಯರ ದರ್ಶನವನ್ನು.